ಕಾಗವಾಡದಲ್ಲಿ ಲೇಡಿ ಸಿಂಗಂ ಎಂಟ್ರಿ, ಕಳ್ಳರಿಗೆ ಶುರುವಾಯ್ತು ಢವಢವ. ಕಾಗವಾಡ ಗಡಿ ಭಾಗದಲ್ಲಿ ಹೆಚ್ಚುತ್ತಿರುವ ಕಳುವು ಪ್ರಕರಣ ಸಂಬಂಧಿಸಿದಂತೆ ಕಾಗವಾಡ ನೂತನ ಪಿಎಸ್ಐ ಗಂಗಾ ಫೀಲ್ಡ್ಗೆ ಇಳಿದಿದ್ದು, ಕಳ್ಳರ ಹೆಡೆಮುರಿ ಕಟ್ಟಲು ಪ್ಲಾನ್ ರೂಪಿಸಿದ್ದಾರೆ. ಕಳ್ಳರ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ನೀಡಲು ಪಿಎಸ್ಐ ಗಂಗಾ ಬಿರಾದಾರ ಸ್ವತಃ ರಸ್ತೆಗಿಳಿದು ಬಸ್ ನಿಲ್ದಾಣ ಸೇರಿದಂತೆ ಸಾರ್ವಜನಿಕ ಸ್ಥಳಗಳಲ್ಲಿ ಜನರಲ್ಲಿ ಕರಪತ್ರ ಹಂಚುವ ಮೂಲಕ ಜಾಗೃತಿ ಮೂಡಿಸುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಠಾಣೆಯ ಪಿಎಸ್ಐ ವಿನೂತನ ಕಾರ್ಯಕ್ರಮಗಳೊಂದಿಗೆ ಜನರಲ್ಲಿ ಜಾಗೃತಿ ಮೂಡಿಸಿ ನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವಂತೆ ಸಲಹೆ ನೀಡಿದ್ದು, ಮಹಿಳಾ ಪಿಎಸ್ಐ ಗಂಗಾ ಬಿರಾದಾರ್ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ.
ಅದೇ ಪೋಸ್ಟರ್ ಅಂಟಿಸಿರ್ತಾರ, ಒಂದ್ ಸ್ವಲ್ಪ ಓದ್ಬೇಕು. ಓದಿದ್ರೆ ನಿಮ್ಗೂ ಒಳ್ಳೇದು. ಆಯ್ತಮ್ಮ. ಯಾಕೆ ಹೇಳತ್ತೀನಂದ್ರ, ಬಸ್ ಒಳಗೆ ಏನ್ ಮಾಡತ್ತಾರ, ಈ ತರ ಫ್ಯಾಮಿಲಿ ತರ ಆಕ್ಟಿಂಗ್ ಮಾಡ್ಕೊಂಡ್ ಬರ್ತಾರ. ಗಂಡ್ ಮಕ್ಳು ಹೆಣ್ಮಕ್ಳು ಇರ್ತಾರ, ಎರಡು ಮಕ್ಳು ಇರ್ತಾವ, ಎಲ್ಲ ಇರ್ತಾವ. ನೀವು ಬಸ್ ಹತ್ತುವಾಗ ಇಳಿಯುವಾಗ ಏನ್ ಮಾಡ್ತಾರ, ನಿಮ್ ಪಕ್ಕಕ್ಕೆ ಬಂದಂಗ್ ಮಾಡ್ತಾರ, ನಿಮ್ ಹೆಲ್ಪ್ ಮಾಡಿದಂಗ್ ಮಾಡ್ತಾರ. ಕೂಡಮ್ಮ, ನಿಮ್ ಬ್ಯಾಗ್ನ ಹೆಲ್ಪ್ ಮಾಡ್ತೀನಿ, ಹತ್ ನೀ ಕೊಡ್ತೀನಿ ತಂಗಿ ನಾನು ಅಂತಾರ. ಹತ್ತಿದ ಮ್ಯಾಗ ಜಲ್ದಿ ನಿಮ್ ಕೈಯಾಗ ಎಲ್ಲರೂ ಬಂಗಾರ ಇಟ್ಕೊಂಡಿರ್ತೀರಿ, ಫಂಕ್ಷನ್ ಸೇಫ್ ಆಗಿ ಬ್ಯಾಗ್ನ ಇಟ್ಕೊಂಡು ಹೋಗ್ತಿರ್ತೀರಿ, ಅದು ಕೂಡ ಸೇಫ್ ಅಲ್ಲ. ನಿಮ್ಮ ಪಕ್ಕ ನಿಮ್ಮ ಲಗೇಜ್ ನಿಮ್ ಕೈಯಾಗಿರ್ಬೇಕು. ಮತ್ತೆ ಆಭರಣಗಳನ್ನ ಹಾಕೊಂಡ್ ತಿರ್ಗಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹಾಕೋರಿ. ನಿಮ್ ಬಂಗಾರ ಹಂಗೆ ಇರಂಗಿಲ್ಲ. ಪಕ್ಕ ಒಂದು ಫ್ರಾಡ್ ಟೀಮ್ ಇರ್ತದ ಅದು. ಅವಾಗ ಹಂಗೇನು ನಿಮ್ಗೆ ಯಾರ ಮೇಲೆ ಡೌಟ್ ಬಂದ್ರೆ ಇಮಿಡಿಯೇಟ್ ಆಗಿ ನಮ್ಗೆ 112 ಫೋನ್ ಮಾಡಿದ್ರೆ ಸ್ಟೇಷನ್ ಬರ್ತಾರೆ. ಯಾರಿಗೆ ಕಾಲ್ ಮಾಡಿ ನಾವು ಅಟೆಂಡ್ ಮಾಡ್ತೀವಿ, ಬಂದು ಅವ್ರು ಎನ್ಕ್ವೈರಿ ಮಾಡ್ತೀವಿ. ಪಕ್ಕ ಇಲ್ಲಿ ಬಸ್ ಹಾದು ಬಸ್ ಒಬ್ರು ಒಬ್ರು ಇರ್ತಾರೆ. ಬಹಳಷ್ಟು ಮಂದಿ ಮೋಸ ಹೋಗ್ತಾ ಇದಾರ. ನಮ್ಮ ಕೆಲಸ.
उठे जब खबर उठे के आवे सिंघम।
Bureau report Abbas Mulla, UK9 Kagwad.
ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.